ದೇವನಹಳ್ಳಿ ತಾಲೂಕು ಚನ್ನರಾಯನಪಟ್ಟಣ ಹೋಬಳಿ ಬೂದಿಗೆರೆ ಗ್ರಾಮದಲ್ಲಿ ಗೆಳೆಯರ ಬಳಗದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಒಂದು ಜೆಸಿಬಿ ಬಾಬಣ್ಣ ಗೆಳೆಯರ ಬಳಗದ ಶಿವಕುಮಾರ್, ಜಿ ಜಡೇಶ್ ಕುಮಾರ್ ಅವರು ಮಾತನಾಡಿದರು. ಕನ್ನಡದಲ್ಲಿ ನಾವಿರದೆ ಕನ್ನಡ ನಮ್ಮಲ್ಲಿರಬೇಕು. ನಮ್ಮ ಹೃದಯ ಬಡಿತ ಕನ್ನಡ, ಕನ್ನಡ, ಕನ್ನಡವೆಂದರೆ ಕನ್ನಡ ಶಾಶ್ವತವಾಗಿ ಉಳಿಯಲು ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ಆಂಗ್ಲ ಭಾಷೆಯಲ್ಲಿ ಬ್ರೋ, ಸಿಸ್ ಅರ್ಧಂಬರ್ಧ ಭಾಷೆಯಲ್ಲಿ ಕರೆಯುತ್ತಾರೆ. ಬ್ರೋ, ಸಿಸ್ ಬೇಡ, ಸಹೋದರ ಸಹೋದರಿ, ಅಕ್ಕ ತಂಗಿ, ಅಣ್ಣ ತಮ್ಮ ಅಂತ ಕರೆದರೆ ರಕ್ತ ಸಂಬಂಧದ ಭಾವನೆಗಳು ಮೂಡುತ್ತವೆ ಹಾಗೂ ಕನ್ನಡ ಪದವನ್ನ ಸಹ ನಾವುಗಳು ಉಲ್ಲೇಖಿಸಿದಂತಾಗುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗೆಳೆಯರ ಬಳಗದ ಸಹಕಾರದಿಂದಾಗಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗೆಳೆಯರ ಬಳಗದ ಶಿವಕುಮಾರ್, ವಿಠಲ್, ರಾಜೇಶ್, ಅಂಬರೀಶ್ ಮತ್ತು ಸತೀಶ್, ಚಂದ್ರು, ತುಕಾರಾಂ, ಬಸವರಾಜ್, ವೆಂಕಟೇಶ್, ಸೂರ್ಯಕಾಂತ ಸೇರಿದಂತೆ ಗೆಳೆಯರ ಬಳಗದ ಪದಾಧಿಕಾರಿಗಳು, ಕನ್ನಡ ಅಭಿಮಾನಿಗಳು ಭಾಗವಹಿಸಿದರು.
ಕಾಲಭೈರವ ಸ್ವಾಮಿ ದೇವಸ್ಥಾನದ ಪೂಜಾ ಮಂಜುನಾಥ ಸ್ವಾಮಿ ಅವರಿಗೂ ಹಾಗೂ ಆ ಸ್ವಾಮಿಯವರಿಗೂ ಎಲ್ಲರಿಗೂ ನಾವು ಸ್ವಾಗತ ಕೋರ್ತಾ ಇದ್ದೀವಿ. ಈ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ತುಂಬ ಧನ್ಯವಾದಗಳು. ಎಲ್ಲರೂ ಬಂದಿದ್ದಕ್ಕಾಗಿ ನಮಗೆ ತುಂಬ ಸಂತೋಷವಾಯಿತು. ಈ ಒಂದು ಅದು ಬೂದಿಗೆರೆ ಗ್ರಾಮದಲ್ಲಿ ನಾವೆಲ್ಲರೂ ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಈ ಒಂದು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ವಿ. ತುಂಬ ಸಂತೋಷವಾಯಿತು. ಹಾಗೆ ಈಗ ಬಾಬಣ್ಣವರು ಒಂದೆರಡು ಮಾತಾಡೋದಕ್ಕೆ ತಮ್ಮಲ್ಲಿ ವಿನಂತಿ.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಅವನು ಎಲ್ಲೇ ಇರ್ಬೋದು, ಉತ್ತರ ಕರ್ನಾಟಕದಲ್ಲಿರಲಿ, ಇಲ್ಲಿರಲಿ, ಹುಬ್ಳಿಯಲ್ಲಿ ಎಲ್ಲೇ ಇರಲಿ, ನಾವೆಲ್ಲರೂ ಕೂಡ ಕನ್ನಡಿಗರೇನೆ. ಬೂದ್ಗೇರಲ್ಲಿದ್ದು ಇವತ್ತು ಅವರೆಲ್ಲೋ ಇದ್ದಾರೆ, ಇವರೆಲ್ಲೋ ಇದ್ದಾರೆ, ನಾವೆಲ್ಲರೂ ಕೂಡ ಕನ್ನಡಿಗರೇನೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ಮಾಡಿರ್ತಕ್ಕ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡಿ. ಯಾಕಂದ್ರೆ ಹೋದ್ ಸರಿ 2-3 ಸರಿಯಿಂದ ಬೇರೆ ಅವರೇ ಒಂದು 5-6 ಜನ, ಒಂದು 10 ಜನನೇ ಕಾರ್ಯಕ್ರಮ ಮಾಡ್ತೀವಿ. ಇವತ್ತಿನ ದಿನ ಒಂದು 50-60 ಜನ ಸೇರಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೇರಿ ಮಾಡೋ ಥರ ಆಗಲಿ ಅಂತಕ್ಕಂಥದ್ದು.
ಹಾಗೆ ನಮ್ಮ ಸ್ನೇಹಿತ ಅಂತ ಶಿವಕುಮಾರ್ ಅವರು ಒಂದೆರಡು ಮಾತಾಡ್ತಾರೆ.
ಮೊದಲನೇದಾಗಿ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಸೊ ನಾವೆಲ್ಲೇ ಇರಲಿ, ಹೇಗೆ ಇರಲಿ, ನಮ್ಮ ಭಾಷೆನ, ನಮ್ಮ ನಾಡು ನುಡಿನ ಮರಿಬಾರ್ದು ಅಂತ ಹೇಳ್ತಾ, ಜೊತೆಗೆ ಎಲ್ಲೇ ಇರಲಿ ನಾವು ಕನ್ನಡಿಗರಾಗೇ ಇರೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹಾಗೆ ಇವತ್ತು ಏನು ಕನ್ನಡ ರಾಜ್ಯೋತ್ಸವ ನಾವು ಆಚರಿಸ್ತಾ ಇದ್ವಿ ಅಂತಂದ್ರೆ ಕನ್ನಡದ ಒಂದು ಇತಿಹಾಸವನ್ನು ನಾವೆಲ್ಲರೂ ತಿಳಿಬೇಕು. ಇವತ್ತು 1905ರಲ್ಲಿ ಕನ್ನಡ ರಾಜ್ಯೋತ್ಸವಕ್ಕಾಗಿ ಕನ್ನಡದ ಕುಲಪುರೋಹಿತ ಅಂತೇಳಿ ಆಲೂರು ವೆಂಕಟರಾವ್ ಅವರು ಅವತ್ತೇ ಏಕೀಕರಣದ ಚಳುವಳಿಯನ್ನ ಮಾಡಿ ಇವತ್ತು ಕನ್ನಡಕ್ಕಾಗಿ ತುಂಬಾ ಅಥವಾ ಸ್ವತಂತ್ರ ಪೂರ್ವದಲ್ಲೇ ಹೋರಾಟ ಮಾಡಿದ್ರು ಕನ್ನಡಕ್ಕಾಗಿ. ಅಂತ ಧೀಮಂತ ವ್ಯಕ್ತಿಗಳನ್ನ ನಾವು ಇವತ್ತು ನೆನೆಸಬೇಕಾಗುತ್ತದೆ. ಹಾಗೆ 1956ರಲ್ಲಿ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವಾಗಿ ಆಚರಣೆ ಆಯಿತು. ಮೈಸೂರು ರಾಜ್ಯವಾಗಿತ್ತು. ಅದಾದ ನಂತರ 1973ರಲ್ಲಿ ಕರ್ನಾಟಕ ರಾಜ್ಯ ಅಂತೇಳಿ ಮರುನಾಮಕರಣ ಆಯಿತು. ಈ ರೀತಿ ನಾಮಕರಣ ಆದ ನಂತರ ಕನ್ನಡಕ್ಕಾಗಿ ತನ್ನದೇ ಆದಂಥ ಒಂದು ಶಾಸ್ತ್ರೀಯ ಸ್ಥಾನಮಾನ ಸಿಕ್ತು ಇವತ್ತು ನಮಗೆ. ಹಾಗೆಯೇ ಇವತ್ತು ಹಿಂದಿ ಭಾಷೆಯನ್ನು ಹೊರತುಪಡಿಸಿ ಇವತ್ತು.